ಅಷ್ಟೇ.
ಈಗ ಅತಿವೃಷ್ಟಿ ಪರಿಹಾರದ ಬಗ್ಗೆ ಸ್ವಲ್ಪ ಕ್ಲಾರಿಟಿ
ಸರ್, ಚಿತ್ತಾಪುರ ತಾಲೂಕು ಆಡಳಿತ ಒಂದ್ ಸಂಘಟನೆಗೆ
ಈಗ
ಸರ್.
ಪರವಾನಗಿ ಲೆಟರ್ ಎಲ್ಲ ಕೇಳುತ್ತೆ ಸರ್, ಸಂಘ ರಿಜಿಸ್ಟ್ರೇಷನ್ ಲೆಟರ್ ಎಲ್ಲ ಕೇಳುತ್ತೆ ಆ ದಲಿತ ಸಂಘಟನೆಗಳಿಗೆ.
ಅತಿವೃಷ್ಟಿ ಪರಿಹಾರದ
RSS ಅವ್ರು ಕೇಳಿ ಏನೋ ನೋಟಿಸ್ ಇದು ಮಾಡಲ್ಲ ಅವರು.
ನೋಟಿಸ್ ಏನಕ್ಕೆ?
ಚಿತ್ತಾಪುರ ಈಗ RS Bhim ಆರ್ಮಿದವರಿಗೆ ನೀವು ನೋಟಿಸ್ ಇಶ್ಯೂ ಮಾಡ್ತೀರಿ, ಆದ್ರೆ ರಿಜಿಸ್ಟ್ರೇಷನ್ ಕಾಪಿ ಹಚ್ಬೇಕು ನೀವು ಸಂಘದ ಅಂತ ಹೇಳ್ತಾರೆ.
ಹೌದು, ಎಲ್ಲರಿಗೂ ಕೇಳಿದ್ದೇವೆ, ಅವರೊಬ್ಬರಿಗೆ ಅಲ್ಲ.
ಬಟ್ ಅವ್ರು ಹಚ್ಚೇ ಇಲ್ಲ RSS.
ಯಾರು ಅದೇ ರಿಜಿಸ್ಟರ್ಡೇ ಇಲ್ಲ ಅಂತ ಹೇಳ್ತಾ ಇರೋದಲ್ಲ.
ಬಟ್ ಅದನ್ನ ಅಲ್ಲಿ ಕೋರ್ಟಲ್ಲಿ ಇದು ಮಾಡಿಲ್ಲ ಸರ್.
ಅದು ನೋಡಿ, ಯಾವಾಗ ಪ್ರಸ್ತಾವನೆ ಮಾಡಬೇಕು ಅವಾಗ ಮಾಡ್ತಾರೆ. ನಾವು RSS ವಿರುದ್ಧ ಇಲ್ಲ ಮ್ಯಾಟರ್ ಇರೋದು. ಅಲ್ಲಿ ಪಥಸಂಚಲನ ಮಾಡ್ಬೋದಾ ಇಲ್ಲ ಅಂತ ಇರೋದು ಸರ್. ಇದು ಏನು ಹೈಕೋರ್ಟ್ ಮುಂದೆ. ಅದಾದಮೇಲೆ ಇದನ್ನು ಲೀಗಲಿ ಹೇಗೆ ಟ್ಯಾಕಲ್ ಮಾಡೋದು ನೋಡೋಣ.
ಸರ್, ಈಗ ಅತಿವೃಷ್ಟಿ ಪರಿಹಾರ ಯಾವಾಗ ಬರುತ್ತೆ, ಏನು ಎಷ್ಟು ಹಾಳಾಗಿದೆ ಅನ್ನೋದು
ಮತ್ತೆ ಇನ್ನೊಂದು ಸರ್, ಅವರು
ನಾಳೆ ಸಂಪೂರ್ಣವಾಗಿ ಹೇಳೋಣ ಅಂದ್ಕೊಂಡೆ, ಯಾಕಂದರೆ ಎಲ್ಲ
ಕ್ಲಾರಿಟಿ ಬೇಕಾಗಿತ್ತು.
ಸರ್ ಇನ್ನೊಂದು ಕೋರ್ಟ್ ಮಾಡಿದ್ದಾರೆ ಅವರು.
ಮಾಹಿತಿ ಇದೆ. ನಾಳೆ ಒಂದು ಅಧಿಕೃತವಾದಂಥ ಪ್ರೆಸ್ ಮೀಟ್ ಕರಿತಾ ಇದ್ದೀನಿ. ಎರಡು ಪ್ರಮುಖವಾದಂಥ ವಿಚಾರ ಇದೆ. ನೀವು RSS ಮತ್ತು ಸಮೃದ್ಧಿ ಜೊತೆಗೆ ಸೇರಿಸ್ಬೇಡಿ, ಡಸಂಟ್ ಜಾಯಿನ್.
ಅಲ್ಲ, ಅವ್ರು ನಿನ್ನೆ ಒಂದು ಮತ್ತೊಂದು ಅರ್ಜಿ ಹಾಕಿದ್ರು.
ಅಲ್ಲ, ಇಲ್ಲಿ ಅದೇ ಆಗ್ತಿದೆ ಅಂತ ಸರ್.
ಆ ಅರ್ಜಿಯಲ್ಲಿ ಆಡ್ ಆನ್ ಮಾಡಿದ್ದಾರೆ, ನಮ್ಮ ಕೇಂದ್ರ ಸರ್ಕಾರದದು ಕೂಡ ಭದ್ರತೆ ಬೇಕು ಅಂತ ಪಾರ್ಟಿ ಮಾಡಿದ್ದಾರೆ ಅವ್ರಿಗೂ.
ಅವ್ರನ್ನೂ ಪಾರ್ಟಿ ಮಾಡಿದ್ದಾರೆ.
ಯಾರಿಗೆ?
ಕೇಂದ್ರ ಗೃಹಾಲಯ
That is what is politics ಅಲ್ವಾ?
affidavit ಕೊಟ್ಟಿದ್ದಾರೆ, ಅಫಿಡೇವಿಟ್
ವೈ ವೈ ಇಲ್ಲ, ಯಾಕೆ ಹೇಳಿ?
ನೆರವು ಪಡಿ ಅಂದ್ರೆ
ಅದೇ ಪಾಲಿಟಿಕ್ಸ್ ಅಲ್ಲ ನಾನು ಹೇಳ್ತಾ ಇರೋದು. ನೀವು ಅವ್ರಿಗೆ ಯಾಕೆ ಬೇಕದು? ಸೆಂಟ್ರಲ್ ಗೌರ್ಮೆಂಟಿಗೆ ಇದಕ್ಕೇನು ಸಂಬಂಧ?
ಭದ್ರತೆ ಕೊಡ್ಲಿಕ್ಕೆ ಆಗಲ್ಲ ಇಲ್ಲಿವರೆಗೆ ಅಂದ್ರೆ ಅಲ್ಲಿ ಕೊಡ್ಸಿ ಅಂತ ಇದ್ದಾರೆ.
ಆಯಿತು, ಕೊಡಿಸ್ಲಿ, ಯಾರು ಬೇಡ ಅಂದೆ, ಅರ್ಜಿ ಹಾಕಿ ಅಲ್ಲಿ. ಈಗ ಪ್ಯಾರಾಮಿಲಿಟ್ರಿ ಫೋರ್ಸಸ್ ಬೇಕು, ಆ ಮಿಲಿಟ್ರಿ ಫೋರ್ಸಸ್ ಬೇಕು, ಅವು ಇವು ಬೇಕು ಅಂದರೆ ಕೊಡಿ, ನಿಮ್ಮ ಅಧಿಕೃತವಾದಂಥ ರಿಜಿಸ್ಟರ್ಡ್ ಇದ್ರಲ್ಲಿ ಕೊಡಿ, ನೋಡೋಣ.
ಸರ್, ಯತ್ನಾಳ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು CM ಆಗ್ತಾರ ಅಂತ ಹೇಳ್ತಿದ್ದಾರೆ ಸರ್.
ಈಗ ಯತ್ನಾಳ್ ಅವ್ರು ತೀರ್ಮಾನ ಮಾಡ್ತಾರೆ ಖರ್ಗೆ ಸಾಹೇಬ್ರ ಭವಿಷ್ಯ ಏನ್ರಿ? ಅವ್ರು ಹೇಳೋರಿಗೂ ಇದು ಇಲ್ಲ, ನೀವು ಕೇಳೋರಿಗೂ ಇದು ಇಲ್ಲ.
ಸರ್ ಇರಲಿ ಸರ್, ನವೆಂಬರ್ ಚೇಂಜಸ್ ಏನಾದ್ರು ಇದೆಯಾ? ಸಣ್ಣ ಪುಟ್ಟ ಚೇಂಜಸ್ ಏನಾದ್ರು?
ನಮ್ಮ ಉತ್ತರ ಆಗಲೇ ಹೇಳಿದ್ದೀನಿ ನಮ್ಮ ಸ್ನೇಹಿತರಿಗೆ.
ಇಲ್ಲ ಸರ್, ಆ ನಾಲ್ಕು ಜನರಿಗಿಂತ ಜಾಸ್ತಿ ನಿಮ್ಗೆ ಗೊತ್ತಿರುತ್ತೆ.
ಅಲ್ಲ ಅಲ್ಲ, ಏನಾದ್ರು ಚೇಂಜಸ್ ಆದ್ರೆ ದಲಿತರಿಗೆ ಅವಕಾಶ ಇಲ್ಲ ಸರ್.
ನೀವು ಹಿಂಗೆ ಮಾಡಿ ನಮ್ದು ರಾಜಕೀಯ ಆಯುಷ್ ಕಟ್ ಮಾಡ್ರಿ.
ಅಲ್ಲ ಸರ್, ತಾವೇ ಹೇಳಿದ್ರಿ ಸರ್ ಲಾಸ್ಟ್ ಟೈಮ್ high command ನಂಬರ್ಲಿ ನಾವು ಹೈಕಮಾಂಡ್ ಅಂತೇಳಿ.
ಇಲ್ಲ, ಇದೆ ನಾ ಹೇಳಿದೆ.
AICC
ಈಗ ನಾವೇನು ಹೇಳ್ತಾ ಇರೋದು, ನೀವು ಅವ್ರ ಮಾತು ಕೇಳ್ತೀರಾ, ನನ್ನ ಮಾತು ಕೇಳಲ್ಲ ಅಂದೆ ನಾನು.
ಏ ಕೇಳ್ತೀವಿ ಸರ್, ಈಗ ಹೇಳ್ರಿ ನೀವು.
ಇಲ್ಲ, ನೀವು ಯಾರ ಬಲ್ಲಿ ಮಾಹಿತಿ ಇದೆ ಅಂತ ಹೇಳ್ತೀರಾ, ಅವ್ರ ಮಾತು ಕೇಳ್ತಾರೆ. ನಾನು ಹೇಳಿದೆ ನನಗೂ ಸ್ವಲ್ಪ ಗೊತ್ತಿರ್ತದಲ್ರಿ, ಆ ಮಾಹಿತಿ ತಪ್ಪು ಅಂದೆ ನಾನು.
ಅದೇ ಇದ್ರದ್ದು ಇನ್ನೊಂದು ಸ್ವಲ್ಪ ಬರ್ತದ ಅಂತ ಕೇಳಿ.
ನೀವು ಕೇಳಕ್ಕೆ ರೆಡಿ ಇಲ್ಲ. ಒಟ್ಟು ನನ್ನ ಬಾಯಿ ನೀವು ನೆಕ್ಸ್ಟ್ ಟೈಮ್ ನಾನು ಹೇಳತ್ತೀನಿ ನಮ್ಮ ಸ್ನೇಹಿತರಿಗೆ, ದಯವಿಟ್ಟು ಒಂದು ಸ್ಕ್ರಿಪ್ಟ್ ಕೊಟ್ಬಿಡ್ರಿ ನನಗೆ. ನೀವು ಏನು ಹೇಳಿದ್ರು ಡೈರೆಕ್ಟಾಗಿ ಓದ್ಬಿಡ್ತೀನಿ.
ಕೇಳಕ್ಕಲ್ಲ, ಸ್ವಲ್ಪ ಹಿಡ್ಕೊಂಡು ನಿಂತಿರಿ, ಅದೆಷ್ಟು ಸ್ಟಾಪ್ ಮಾಡ್ಕೊಳತ್ತೀರಿ.
ಹಾಂ, ಈಗ ನೀವೇ ಚೀಫ್ ಸ್ಕ್ರಿಪ್ಟ್ ರೈಟರ್ ಆಗ್ಬಿಡ್ರಿ. ನೀವೇನು ಹೇಳ್ತೀರ, ಪ್ರವೀಣ್ ರೆಡ್ಡಿ ಏನು ಹೇಳ್ತಾರ, it will ಬಿ.
ತಳವಾರ ಸಮಾಜದವರು ಕಳೆದ 180 ದಿನಗಳಿಂದ DC ಕಚೇರಿ ಎದುರು ಧರಣಿ ಕೂತಿದ್ದಾರೆ ಸರ್.
ಯಾವುದು ಸರ್? ಯಾವುದು ಸರ್?
ಧರಣಿ ಕೂತಿದ್ದಾರೆ, ಯಾವುದೇ ರೀತಿಯ ಪ್ರಮಾಣ ಪತ್ರ ನೀಡುತ್ತಿಲ್ಲ ಸರ್.
ನೋಡಿ, ಈಗಾಗಲೇ 3 ಸರಿ ಇಲ್ಲ, ಈಗಾಗಲೇ 3 ಸರಿ, 2 ಸರಿ ಇಲ್ಲಿ DC ಅವ್ರ ಜೊತೆ ನಾನೇ ಖುದ್ದಾಗಿ ಚರ್ಚೆ ಮಾಡಿದ್ದೀನಿ. ಮತ್ತು 2 ಸರಿ ಅವರಿಗೆ ಬೆಂಗಳೂರಿನಲ್ಲಿ ಕೂಡ ಸೋಷಿಯಲ್ ವೆಲ್ಫೇರ್ ಸೆಕ್ರೆಟ್ರಿ ಅವ್ರ ಜೊತೆ ಮತ್ತು ST secretary ಅವ್ರ ಜೊತೆ ಮಾತನಾಡಿದ್ವಿ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಸಭೆ ಕೂಡ ನಡಿಬೇಕಾಗಿತ್ತು, ಆದರೆ ಸೆಕ್ರೆಟ್ರಿ ಅವರು ಬಿಹಾರ್ ಚುನಾವಣೆಯಲ್ಲಿ ಹೋಗಿದ್ದಾರೆ. ಈಗಲೂ ಕೂಡ ಅವ್ರು ಬಂದಿದ್ದರು. ಸೊ ಅವ್ರ ಸೆಕ್ರೆಟ್ರಿ ಅವ್ರು ಬಂದಮೇಲೆ ಕೋಲಿ ಸಮಾಜದ STಗೆ ಸೇರಿಸೋದು ಮತ್ತು ಈ ತಳವಾರ್ದು ಎರಡೂ ಕೂಡ ಅಲ್ಲಿ CM ಅವ್ರ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡ್ಕೋಬೇಕು ಅಂತೀವಿ ನಾವು.
ಇದರಿಂದ ವಿದ್ಯಾರ್ಥಿಗಳ ಗೊಂದಲ
ನೋಡಿ, ಇವು ಏನಾಗ್ತಾ ಇದೆ ಅಂದರೆ ಎಲ್ಲಿ ವಿಜಯಪುರದಲ್ಲಿ ಕೊಡ್ತಾ ಇದ್ದಾರೆ, ಅಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಈಗ ನಮ್ಮ ಅದರಲ್ಲಿ ಏನು ನಮ್ಮ ಸ್ನೇಹಿತರು ಬರೀ ಒಂದು ಕಾಪಿ ಮಾತ್ರ ಏನು ಸರ್ಟಿಫಿಕೇಟನ್ನು ಸಲ್ಲಿಸಿದ್ದಾರೆ ಅಲ್ಲಿ. ಬಟ್ ಅದನ್ನು ಹೇಗೆ ಕೊಟ್ಟಿದ್ದಾರೆ ಅಂತ ನಾವು ಡಿ ಸಿಗೆ ರಿಪೋರ್ಟ್ ಕೇಳಿದ್ದೀವಿ. ಅದು ಬಂದ ತಕ್ಷಣ will verify and we will tackle. But ಯಾಕಂದರೆ ಜಾತಿ ಪ್ರಮಾಣ ಕೊಡೋದು it's A serious ಇದು ಅಲ್ಲ. ಆಮೇಲೆ ನಾಳೆ ಯಾರಾದರೂ ಹೋದರೆ ಆ ಮಕ್ಕಳ ಭವಿಷ್ಯನೂ ಹೋಗ್ತದ, ಯುವಕರ ಭವಿಷ್ಯನೂ ಹೋಗ್ತದ, DC ಅವ್ರದ್ದು ತೊಂದರೆ ಆಗ್ತದೆ, ಮತ್ತು ಸರ್ಕಾರಕ್ಕೂ ಏನು ಇದು ಏನು ಶೋಭೆ ತರುವಂಥದ್ದಲ್ಲ. ಏನು ಜಾತಿ ಪ್ರಮಾಣ ಪತ್ರಗಳು ಹೆಂಗೆ ಬೇಕು ಹಂಗೆ ಏನಿದ್ರು we will do as per law. ಯಾರಿಗೂ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೋಬೇಕು, ನಮ್ಮ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ.
ಸರ್ ಕಲಬುರಗಿ ಜಿಲ್ಲಾ ಬಿಜೆಪಿ ನಾಯಕರು ಸರ್
ಸರ್, ನಿನ್ನೆ ನಮ್ಮ ಗುಲ್ಬರ್ಗ ಯೂನಿವರ್ಸಿಟಿ ನಿಮ್ಮ ಗಮನಕ್ಕೆ, Gulbarga university B.Ed students ಎಲ್ಲ ಸ್ಟ್ರೈಕ್ ಮಾಡಿದ್ರು.
ಯಾವುದು sir? ಅದೇ ನಿನ್ನೆ ಇವತ್ತು
ಈಗ ರಾಜ್ಯೋತ್ಸವದ ನಮ್ಮ ಮ್ಯೂಸಿಯಂ ಪ್ಲೇಸ್ ಇದೆಲ್ಲ ಕಲೆ ಸಂಸ್ಕೃತಿ ಎಲ್ಲ ಕಲಾವಿದ್ರು ಭಾಳ ಅದ. ಒಂದೇ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಸಿಗಲ್ಲ ಅಂದ್ರೆ ಅದು ದೊಡ್ಡ ನಮ್ಮ ಅನ್ಯಾಯ.
ನೋಡಿ, ಯಾವಾಗಲೂ ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಭಾಗದ ಶಾಸಕರ ಜೊತೆ ಇದ್ದೇ ಇರ್ತದೆ. ಈಗ ಉದಾಹರಣೆಗೆ ನಾವೇ ಒಂದು ನಮ್ಮ ಜಿಲ್ಲೆಯದೇ ಒಂದು 5-6 ಕೊಟ್ಟಿದ್ವಿ, ಮತ್ತು ಬೀದರ್ದಿತ್ತು ಅದೆಲ್ಲ. ಈ ಸರಿ ಆಯ್ಕೆಗೆ ಒಂದು ಪ್ರತ್ಯೇಕವಾದಂಥ ಸಮಿತಿ ಮಾಡಿ ಬೇರೆ ಬೇರೆ ಮಾನದಂಡಗಳು ಮಾಡಿದ್ದಾರೆ. ಈಗ ಹೋದ ಬಾರಿನೂ ನಾವು ನಂದು ಸ್ವಂತ ಕ್ಷೇತ್ರದ್ದೇ ಪ್ರಯತ್ನ ಪಟ್ಟಿದ್ದೆ, ಅದೇ ಆಗಿಲ್ಲ. ಆಮೇಲೆ ಇದು ಲಿಮಿಟೆಡ್ ಇರ್ತದೆ. ನಿಮ್ಗೆ ಗೊತ್ತಿರೋ ಹಾಗೆ ಮುಂಚೆ 100, 200, 300 ತನಕ ಕೊಟ್ಟಿದ್ದರು. ಆವಾಗ ಧರಮ್ ಸಿಂಗ್ ಸಾಹೇಬ್ರ ಮುಖ್ಯಮಂತ್ರಿ ಆದಮೇಲೆ ಇಲ್ಲ, ಎಷ್ಟು ಏನೋ ಎಷ್ಟನೇ ರಾಜ್ಯೋತ್ಸವ ಇದೆ ಅದ್ರ ತಕ್ಕಂಗೆ 50ನೇದಂದರೆ 50 ಮಂದಿ, 51 ಅಂದರೆ 50. ಸೊ ಆದ್ದರಿಂದ ಇದು ಸಹಜವಾಗಿದೆ. ಈಗ ನಾನು ಕೂಡ ನಿನ್ನೆ ಸಚಿವರ ಹತ್ರ ಮಾತಾಡಿ ಸರ್ ಹಿಂಗೆ ಮಾಡಿದ್ರೆ ಇದು ಆಗುತ್ತೆ ಅಂತ ಹೇಳಿದ್ರು. ಬಟ್ ಅದು ಸಮಿತಿ ಮುಖಾಂತರ ಆಗಿರೋದ್ರಿಂದ ನಮಗೆ ಅಲ್ಲಿ ಸಮಿತಿನಲ್ಲಿ ಏನೇನಾಗಿದೆ ಅಂತ ಇನ್ನೂ ನನಗೂ ಕೂಡ ಸಂಪೂರ್ಣ ಮಾಹಿತಿ ಇಲ್ಲ.
ಇಲ್ಲ, 64 ಸಮಿತಿದಾಗ 64 ಮಂದಿ ಸದಸ್ಯರ, ಅದ್ರಾಗ ಒಬ್ರು ಇಲ್ಲ ಸರ್ ಕಲಬುರಗಿ.
ಸಣ್ಣ ಜಿಲ್ಲೆ ಸರ್ ಅದು.
ಇದು ಎಂತ ಅನ್ಯಾಯ ಸರ್ ಅದು. ಸಮಿತಿ ಆಯ್ಕೆ ಸಮಿತಿದಾಗ ಇಲ್ಲ, ನ್ಯಾಯ ಪಡಿಬೇಕಂದ್ರೆ ಹೆಂಗೆ?
ನೋಡಿ, ಸಮಿತಿ ರಚನೆ ಹೇಗೆ ನೋಡಿ, ಎಲ್ಲದರಲ್ಲೂ ಎಲ್ಲ ಜಿಲ್ಲೆದವರು ಇರಬೇಕಂತ ಏನಿಲ್ಲ. ಸಮಿತಿ ಆಯ್ಕೆ ಆಗ್ಬೇಕಂದವರು ಕೂಡ ಮಾನದಂಡ ಇರ್ತಾರೆ. ನಮ್ಮಲ್ಲಿ ಅರ್ಹರಿಲ್ಲ ಅಂತ ಹೇಳ್ತಾ ಇಲ್ಲ, ಸಾಮರ್ಥ್ಯ ಇರೋರಿಲ್ಲ ಇದ್ದಾರೆ. ಆದರೆ ಯಾವ ಸಮಿತಿ ರಚನೆ ಸಂದರ್ಭದಲ್ಲಿ ನಮಗೆ ಕೇಳಿದಿದ್ರೆ ಅಥವಾ ನಮಗೆ ಇದು ಇದ್ದರೆ ನಾವಾಗಿರ್ಬೋದು, ಶರಣ್ ಪ್ರಕಾಶ್ ಸಾಹೇಬ್ರಾಗಿರ್ಬೋದು, ಖಂಡ್ರೆ ಸಾಹೇಬ್ರಾಗಿರ್ಬೋದು, ದರ್ಶನಾಪುರ ಅವರಾಗಿರ್ಬೋದು, ಇಂಥವು ಯಾವುದೂ ಆಗ್ಲಿಕ್ಕೆ ನಾವು ಬಿಡ್ತಾ ಇರಲಿಲ್ಲ. ಬಟ್ ಈಗ ಆಯ್ಕೆ ಪ್ರಕ್ರಿಯೆಗಳು ಅಂತೂ ಮಾನದಂಡಗಳು ಎಲ್ಲರಿಗೂ ಒಂದೇ ಇರ್ತವೆ. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದರೆ ಮಾನದಂಡದ ಪ್ರಕಾರ ಹೋಗಿದ್ದಾರೆ ಅಂತ ನಾನು ಭಾವಿಸ್ತೀನಿ. ನನ್ನ ಹೇಳ್ದಂಗೆ ಅದು ಹೇಗಾಗಿದೆ ಏನಾಗಿದೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಅಂತ ತಿಳ್ಕೊಂಡು ತಮ್ಮ ಹತ್ರ ಹೇಳ್ತೀನಿ ನಾನು.
ಸರ್, ಈಗ ಚಿತ್ತಾಪುರಲ್ಲಿ RSS ಮತ ಸಂಚಾರ ಮಾಡೋದಕ್ಕೆ ಪ್ರಿಯಾಂಕ್ ಅವ್ರಿಗೆ ಬಿಡ್ತಾ ಇಲ್ಲ ಇಂಡೈರೆಕ್ಟ್ ಆಗಿ.
ನನಗೆ ಅದಕ್ಕೇನು ಸಂಬಂಧ ಇವರೇ?
ಅಲ್ಲ, ಅದೊಂದು ಪ್ರತಿಷ್ಠೆ ಆಗಿದೆ ಅಂತ ಸರ್ ನಿಮಗೆ ಅವರನ್ನು ಅದೇ.
ನನಗಲ್ಲ, ಅವ್ರಿಗೆ ಪ್ರತಿಷ್ಠೆ ಆಗಿರೋದು. ನನಗೇನು ಪ್ರತಿಷ್ಠೆ ಆಗಿದೆ ಹೇಳಿ?
ಈ ಕ್ಷೇತ್ರದಲ್ಲಿ ಸಮಸ್ಯೆ ಇಲ್ಲ, ಚಿತ್ತಾಪುರ ಎಷ್ಟು ಉದ್ಘಾಟನೆ ಆಗಿದೆ ಅಂತ ಹೇಳಿಲ್ಲ.
ಎಲ್ಲ ಕಡೆ ಸಮಸ್ಯೆ. ಇವರು RSSನವರು ಎಲ್ಲ ಶಾಸಕರಿಗೂ ಬೈದಿದ್ದಾರೆ. 224 ಶಾಸಕರಲ್ಲಿ ನನಗೊಬ್ಬರಿಗೆ ಯಾಕೆ ಬೈತಾ ಇದ್ದಾರೆ? ಆಮೇಲೆ ನೋಡಿ, ಸ್ವಲ್ಪ ದಯವಿಟ್ಟು ನಮ್ಮ ಹೋಮ್ ಮಿನಿಸ್ಟರ್ ಅವ್ರು ಹೇಳ್ತಾರಲ್ಲ, ಅಮಿತ್ ಶಾ ಅವರು, ಕ್ರೊನಾಲಜಿ ಸಮಜಿಯೇ, ಇದು ಹೆಂಗಾಯಿತು ಏನಾಯಿತು ಅಂತೇಳಿ. ಇಲ್ಲಿ ನಮ್ಮ ಕಲಬುರ್ಗಿನಲ್ಲಿ ಹಾಸ್ಟೆಲ್ ಹುಡುಗರಿಗೆ ಫೋನ್ ಮಾಡಿ ನೀವು ಇದಕ್ಕೆ ಪಥಸಂಚಲನಕ್ಕೆ ಬರಬೇಕು ಅಂತ ಹೇಳ್ತಾರೆ. ನಮ್ಮ ಹುಡುಗರು ಫೋನ್ ಮಾಡಿಬಿಟ್ಟು, ಸರ್ ಹಿಂಗೆ ಕರೀತಾ ಇದ್ದಾರೆ, ನಾವು ಹೋಗಬೇಕು ಅಂತ ಇದ್ದೀವಿ, ನಮಗೆ ಗಾಡಿ ವ್ಯವಸ್ಥೆ ಮಾಡ್ಕೊಡೋಕ್ಕಾಗುತ್ತಾ ಅಂತ ಕೇಳ್ತಾರೆ. ನಾನೇನು ನನಗೆ ಅವಾಗ ಗೊತ್ತಾಯಿತು. ನಾನೇನು ಹೇಳಿದೆ, ನೋಡಪ್ಪ, ಅವ್ರು ಯಾರು ಫೋನ್ ಮಾಡಿದರು ನಮ್ಮ ಲೀಡರ್ ಮಕ್ಕಳು, ಭಾಳ ಬಡವ ಕುಟುಂಬದಿಂದ ಬಂದವರು ಅವರು. ನಾನು ಹೇಳಿದೆ, ಅಪ್ಪಿ ನೀ ಅಷ್ಟು ದೂರದಿಂದ ಊರು ಬಿಟ್ಟು ನಗರದಲ್ಲಿ ಓದ್ತಾ ಇದ್ದೀರಾ, ಹಾಸ್ಟೆಲಲ್ಲಿ ಓದ್ತಾ ಇದ್ದೀರಾ, ನೀವು ವಿದ್ಯಾಭ್ಯಾಸ ಮಾಡೋದು ಬಿಟ್ಟು ಇದೆಲ್ಲ ಹವ್ಯಾಸಗಳು ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ, ಇಲ್ಲ ಸರ್ ನನಗೇನು ಗೊತ್ತಿಲ್ಲ, ಹಿಂಗೆ ಬರ್ತಾರೆ ದಿನ ಮಾಡ್ತಾರೆ, ಏನು ಕಲಿಸ್ತಾರೆ ಅಂತ. ಏನಿಲ್ಲ ಸರ್, ಸುಮ್ಮನೆ ಏನೇನೋ ಧರ್ಮದ ಬಗ್ಗೆ ಹೇಳ್ತಾರೆ, ದೇಶದ ಬಗ್ಗೆ ಹೇಳ್ತಾರೆ, ಅದೇ ಮತ್ತು ಏನೇನು ನಾವು ಏನು ವೈಯಕ್ತಿಕವಾಗಿ ಏನು ಮಾಡಬೇಕು ದೇಶಕ್ಕೆ ಸಮಾಜಕ್ಕೆ ಅಂತ ಹೇಳ್ತಾರೆ ಅಂತ ಹೇಳಿದೆ. ಆಯ್ತಪ್ಪ, ಇದೆಲ್ಲ ಏನಿದೆ, ಇದೆಲ್ಲ ಮಾಹಿತಿ ಕರೆಕ್ಟ್ ಇದೆ. ಮತ್ತು ಎಲ್ಲರನ್ನೂ ಕೇಳಿಕೊಂಡೆ ನಾನು, ನಮ್ಮ ಅಧಿಕಾರಿಗಳು ಕಳಿಸ್ಬಿಟ್ಟು ಕೇಳಿದೆ. ಅವಾಗ ನೋಡಿದ್ರೆ ಇವರೆಲ್ಲರೂ ಹೀಗೆ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೆ ನಾನು ಪತ್ರ ಬರೆದೆ. ಒಂದೇ ಆರ್ಗನೈಸೇಷನ್ ಅಲ್ಲ, ಇಂಥ ಯಾವ ಆರ್ಗನೈಸೇಷನ್ ಇದ್ದರೂ ಕೂಡ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ, ಗೌರ್ಮೆಂಟ್ ಏಡೆಡ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ, ಮೈದಾನಗಳಲ್ಲಿ ಮಾಡಬೇಡಿ, ಮಾಡಬಾರ್ದು. ಅಕಸ್ಮಾತ್ ಏನಾದರೂ ಇವ್ರ ಚಟುವಟಿಕೆಗಳು ಮಾಡಲೇಬೇಕು ಅಂದರೆ ಪರ್ಮಿಷನ್ ತಗೊಂಡು ಮಾಡಲಿ ಅಂತ ಹೇಳಿರೋ ತಪ್ಪೇನಿದೆ? ಅದೇ ಒಂದು ನಿಮಿಷ ಹೇಳ್ಬಿಡ್ತೀನಿ ಸರ್, ಅದಾದಮೇಲೆ ತಾವು ಕೇಳಿ. ನಾವು ಯಾವ ಪ್ರಶ್ನೆಗಳಿಗೆ ಯಾವತ್ತೂ ನಾವು ಎದ್ದು ಹೋಗಿಲ್ಲ. ಅದಾದಮೇಲೆ ಹೌದು ಇದು ಸರಿ ಇದೆ ಅಂದ್ಬಿಟ್ಟು ಆರ್ಡರ್ ಇಶ್ಯೂ ಮಾಡಿದ್ರು. ನಾನು ಕೊಟ್ಟಿದ್ದು ಅಕ್ಟೋಬರ್ 4ನೇ ತಾರೀಕು ಏನೋ ಕೊಟ್ಟೆ. ಒಂದು ವಾರ ಆದಮೇಲೆ ಬೆಂಗಳೂರಿನಲ್ಲಿ ಇವರು ಪಥಸಂಚಲನ ಮಾಡ್ತಾರೆ, 100 ಕಡೆಯಿಂದ ಪಥಸಂಚಲನ ಮಾಡ್ತಾರೆ. ಯಾರಿಗೂ ಪರ್ಮಿಷನ್ ಕೇಳಿಲ್ಲ, ಬರೇ ಲೋಕಲ್ ಸ್ಟೇಷನ್ನಿಗೆ ಹೋಗಿ ಮಾಹಿತಿಗಾಗಿ ಅಂತ ಕೊಟ್ಟಿದ್ದಾರೆ ಅಂತ. ಬೆಂಗಳೂರಿನಲ್ಲಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಹೈಕೋರ್ಟ್ ಆರ್ಡರ್ ಇದೆ, ಯಾರು ಕೂಡ ಸಾರ್ವಜನಿಕ ರಸ್ತೆಗಳಲ್ಲಿ ಯಾವುದೇ ರೀತಿಯಾದಂಥ ಆಚರಣೆ ಆಗಿರ್ಬೋದು, ಪ್ರೊಟೆಸ್ಟ್ ಇರ್ಬೋದು, ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ತಾನೇ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ನಿಗದಿತ ಸ್ಥಳವನ್ನು ಕೊಟ್ಟಿದ್ದು. ನಾವು ಮೊನ್ನೆ ಆಳಂದ್ ಓಟ್ ಚೋರಿ ಬಗ್ಗೆ ನಾವು ಕೂಡ ಮಾರ್ಚ್ ಮಾಡಬೇಕು ಅಂದಾಗ ಕಮಿಷನರ್, ನಮ್ಮ ಪೊಲೀಸ್ ಕಮಿಷನರ್ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ, ಕೋರ್ಟ್ ಆದೇಶ ಇದೆ ಅಂತ. ನಾವು ಸರ್ಕಾರದಲ್ಲಿದ್ದು ನಾವು ಪಾಲನೆ ಮಾಡಿದ್ದೀವಿ. ನಾವು ಹೋಗಿ ಫ್ರೀಡಮ್ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ಅವ್ರು ಬಂದಾಗ ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ. We did not go on the streets. ಇವ್ರು ಹೆಂಗೆ ಬಂದರು ಅಂತ ನಾನು ಕೇಳಿಲ್ಲ.
ನಾಗರಿಕರು ಪ್ರಶ್ನೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು, ಮಾಧ್ಯಮದಲ್ಲಿ ಕೇಳೋಕ್ಕೆ ಪ್ರಾರಂಭ ಮಾಡಿದ್ರು, ಪತ್ರ ಬರೆದ್ರು, ಸಿವಿಲ್ ಸೊಸೈಟಿ ಗ್ರೂಪ್ಸು. ನಮಗೆ ನಾವು ಏನಾದರೂ ಪ್ರತಿಭಟನೆ ಮಾಡಬೇಕು ಅಂದರೆ ಅಂಗನವಾಡಿದವ್ರು ಇರ್ಬೋದು, ಹೆಲ್ತ್ ಆಫೀಸರ್ಸ್ ಇರ್ಬೋದು, PDOಗಳು ಇರ್ಬೋದು, ಅಥವಾ ನಾವು ಸಿವಿಲ್ ಸೊಸೈಟಿದವ್ರು ಇರ್ಬೋದು, ನಮಗೆ ಪರ್ಮಿಷನ್ ಕೊಟ್ಟಿಲ್ಲ, ಇವ್ರಿಗೆ ಹೆಂಗೆ ಕೊಡ್ತೀರಾ, ಇದು ಹೈಕೋರ್ಟ್ ಉಲ್ಲಂಘನೆ ಅಲ್ಲ ಅಂತ. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹೌದು ಇದು ಸರಿ ಇದೆ, ಇದು ಹೇಗಾಯಿತು ಅಂತ ಕೇಳಿದಾಗ, ಇಲ್ಲ ಸರ್ ಹಿಂಗೆ ಹಿಂಗಿದೆ ಮಾಡ್ಕೊಂಡು ಬಂದಿದ್ದಾರೆ, ಅವ್ರು ಮಾಡ್ಕೊಂಡು ಬಂದಿದ್ದಾರೆ ಅಂತ ಮುಂದುವರ್ಸ್ಬೇಕಂತೇನಿದೆ? ಆಮೇಲೆ ಪರ್ಮಿಷನ್ನೂ ಅಲ್ಲ, ಮಾಹಿತಿಗಾಗಿ ಅಂತ ಕೇಳೋದು ಅದೇನು ಪದ್ಧತಿ? ಅಂದರೆ ನಾನು ನಮ್ಮ ಲೋಕಲ್ ಸ್ಟೇಷನಿಗೆ ಹೋಗ್ಬಿಟ್ಟು ನಾವು ಒಂದು 5,000 ಜನ, ಒಂದು 500 ಜನ ನಾವು ಮೆರವಣಿಗೆ ಮಾಡ್ತಾಯಿದ್ದೀವಿ, ಇದು ನಿಮ್ಮ ಮಾಹಿತಿಗಾಗಿ ಅಂತ ಹೇಳಬೇಕಾ, ಏನು ಅನುಮತಿಗಾಗಿ ಅಂತ ಕೇಳಬೇಕಾ? ನೀವು ನಿಮ್ಮ ಮನೆ ಫಂಕ್ಷನ್ಗಳು ಮಾಡಬೇಕಾದ್ರೆ ಮನೇಲಿ ನಾಮಕರಣ ಇರ್ತದೆ, ಕುಬ್ಸ ಕಾರ್ಯಕ್ರಮ ಇರ್ತದೆ, ಬೇರೆ ಮದುವೆ ಇರ್ತದೆ. ಅವಾಗ ನೀವು ಏನು ಹೊರಗಡೆ ನೀವು ಇದು ಹಾಕ್ತೀರಲ್ಲ, ಪಂಡಾಲ್ ಹಾಕ್ತೀರ, ಊಟಕ್ಕೆ ರೋಡ್ ಬ್ಲಾಕ್ ಮಾಡ್ತೀರಾ, ಲೋಕಲ್ ಪರ್ಮಿಷನ್ ತಗೋತೀರಾ ಇಲ್ಲ? ನಿಮ್ಗೆ ಅನ್ವಯಿಸೋ ಕಾನೂನು ಅವ್ರಿಗೆ ಯಾಕೆ ಅನ್ವಯಿಸ್ತಾ ಇಲ್ಲ? ಸೊ ಅದಕ್ಕೆ ಇದು ಏನಿದೆ ಗೌರ್ಮೆಂಟ್ ಆರ್ಡರ್ನ ವಿಸ್ತರಣೆ ಮಾಡೋದು. ಈಗ ಅಷ್ಟರಲ್ಲೇ ಇದನ್ನು ನಾವು ಪತ್ರ ಬರೆದಿದ್ದೀನಿ ಅಂದ್ಬಿಟ್ಟು ಇವರೆಲ್ಲರೂ ಸೇರಿ ಮೈ ಮೇಲೆ ಬಿದ್ದರು. ಹೆಂಗೆ ನಿರ್ಬಂಧ ಮಾಡ್ತೀವಿ ನಾವು ನೋಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ. ನಾನು ಎಲ್ಲನ ನನ್ನ ಪತ್ರದಲ್ಲಿ RSS ban ಮಾಡಬೇಕು ಅಂತ ಹೇಳಿದ್ದೀನ. It is not even a recognised body, ಅವ್ರು ರಿಜಿಸ್ಟರ್ಡೇ ಇಲ್ಲ. What is the question of banning an unregistered body? ಈಗ ಅವರು ಎಲ್ಲರೂ ಹೆಂಗೆ ಮಾಡ್ತೀರಿ, ನಾನು ನೋಡ್ತೀವಿ, ಅದು ಇದು ಮಾಡ್ತೀನಿ ಅಂತ ಪ್ರಚೋದನಕಾರಿ ಅದಕ್ಕೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾರು? BJPಯವರು. BJPಗೆ RSSಗೆ ಏನು ಸಂಬಂಧ ರೀ? RSS ಅವ್ರು ಏನು ಹೇಳ್ತಾರೆ? We are a apolitical organisation, ಕರೆಕ್ಟಾ? ಸೋಷಲ್ಲು, ಕಲ್ಚರು, ದೇಶಭಕ್ತಿ, ದೇಶ ಅಷ್ಟೇ ಮಾತಾಡ್ತೀವಿ ಹೊರತು ನಾವು ರಾಜಕೀಯದಲ್ಲಿ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ಮಾತಾಡಿದ್ದೆಲ್ಲ BJPಯವರೇ. ಅವರು ಮೈ ಮೇಲೆ ಬಿದ್ದು ನಮಗೆ ಪ್ರಚೋದನೆ ನೀಡಿ ಎಲ್ಲ ನಾನು ಹೇಳ್ದಾಗೆ ಸಾವಿರಾರು ಫೋನ್ ಕಾಲ್ ದಿನ ಇಡೀ ಇಂಡಿಯಾಯಿಂದ, ವಿಶ್ವದಿಂದ ಜೀವ ಬೆದರಿಕೆ. ನಾನು ಸುಮ್ಮನೆ ಆಯ್ತಪ್ಪ, ಇದು ಒಂದು ಫೇಸ್ ಇರ್ತಾವಲ್ಲ, ನಿಮಗೂ ಗೊತ್ತಿದ್ದು ರಾಜಕೀಯದಲ್ಲಿದ್ದಾಗ ಇವೆಲ್ಲ ಸಹಜ ಅಂದ್ಬಿಟ್ಟು ಸುಮ್ಮನೆ ಬಿಟ್ವಿ. ಏನು ಕಂಟಿನ್ಯೂಯಸ್ಸು. ಅದಕ್ಕೆ ನಾನೇನು ಮಾಡಿದೆ, ಹಿಂಗೆ ಬರ್ತಾ ಇದೆ ಅಂತ ಹೇಳಿಕೆ ಕೊಟ್ಟೆ. ಆವಾಗ ನಿಮ್ಮ ವಿರೋಧ ಪಕ್ಷದ ನಾಯಕರೆಲ್ಲರೂ ಇದೆಲ್ಲ ಪಬ್ಲಿಸಿಟಿ ಸ್ಟಂಟಿಗೆ ಮಾಡ್ತಾ ಇದ್ದಾರೆ, ಪ್ರಚಾರಕ್ಕೆ ಮಾಡ್ತಾ ಇದ್ದಾರೆ. ಈಗ ಪ್ರಚಾರಕ್ಕೆ ಅಗತ್ಯ ಏನಿದೆ ರೀ ನನಗೆ? I am a minister. ನನ್ನ ಕೆಲಸದಿಂದ ಪ್ರಚಾರ ತಗೊತೀನಿ, ಪ್ರಗತಿಪರವಾದಂಥ ಹೇಳಿಕೆಯಿಂದ ಪ್ರಚಾರ ತಗೋತೀನಿ. ಏನು RSS ಬೇಕಾ ನಂಗೆ ಪ್ರಚಾರ ಮಾಡಲಿಕ್ಕೆ? ಇವರಿಂದ ನಾನು MLA ಆಗಿರೋದು ನಾನು 3-4 ಸರಿ.
ಆಯ್ತು ಅಂದ್ಬಿಟ್ಟು ಇವ್ರ ಸಂಸ್ಕೃತಿ ಏನಿದೆ ತೋರ್ಸೋಣ ಅಂದ್ಬಿಟ್ಟು ನಾನು ತೋರಿಸ್ದೆ. ಅವನಿಗೆ ಅರೆಸ್ಟ್ ಮಾಡಿದ್ದಾರೆ ಯಾರೋ ಮಹಾರಾಷ್ಟ್ರ ಮೂಲದವನಿಗೆ. ಏನಂತ ಬೈದಿದ್ದಾನೆ ತಾವೆಲ್ಲ ಕೇಳಿದ್ದೀರಾ? ನಮ್ಮ ಇಡೀ ಕುಟುಂಬಕ್ಕೆ ಬೈದಿದ್ದಾನೆ. ಆಯ್ತು, ಅದಾದ್ಮೇಲೆ RSS ಅವರು BJP ಅವರು ಹಿಂಗೆ ಆಗಬಾರ್ದಾಗಿತ್ತು, ಅವನು ಯಾರೇ ಇದ್ರೂ ಕೂಡ ಅವನಿಗೆ ಶಿಕ್ಷೆ ಆಗಬೇಕು, ಇದು ನಮ್ಮ ಸಂಸ್ಕೃತಿ ಅಲ್ಲ, ಇದು ನಮ್ಮ ಶಾಖೆನಲ್ಲಿ ಕಲಿಸೋದಿಲ್ಲ ಅಂತ ಹೇಳಿದ್ರೆ ಒಬ್ಬರನ್ನ ಸ್ಟೇಟ್ಮೆಂಟ್ ಕೊಟ್ರ? ಇದು ಒಬ್ಬ ಜನಪ್ರತಿನಿಧಿಗೆ ಹಿಂಗೆ ಅವಾಚಕ ಶಬ್ದದಲ್ಲಿ ನಿಂದಿಸೋದು ತಪ್ಪು ಅಂತ ಹೇಳಿದ್ರ? ಹೇಳಿಲ್ಲ. ಈಗ ನಮಗೆ ಬೈದಿ, ನಮ್ಮ ಸರ್ಕಾರಕ್ಕೆ ಬೈದಿ, ನಾನು ಅಲ್ಲೇ ಬರ್ತೀನಿ ನೋಡೋಣ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ತಾನೇ ಸುಮ್ಮನಿರ್ತಾರೆ ಸರ್? ಅನುಮತಿ ಕೇಳಿಲ್ಲ, ಮಾಹಿತಿ ಕೊಟ್ಟಿದ್ದಾರೆ. ಈಗ ನಾವು ಮಾಹಿತಿ ಕೊಡಬೇಡಪ್ಪ, ಅನುಮತಿ ಕೇಳಿ ಅಂದ್ವಿ. ಅನುಮತಿ ಕೇಳಲ್ಲ ಅಂತಾರಲ್ಲ. ಕಾನೂನ್ಕಿಂತ ದೊಡ್ಡವರ ಇವರೆಲ್ಲರೂ, ಸಂವಿಧಾನಕ್ಕಿಂತ ದೊಡ್ಡವರ ಇವರೆಲ್ಲರೂ? ನೀವು ಅರ್ಜಿ ನೋಡಿ, ದಯವಿಟ್ಟು ತೆಗೆದು ನೋಡಿ, ಚಿತ್ತಾಪುರ್ನಲ್ಲಿ, ಕಲಬುರ್ಗಿನಲ್ಲಿ, ಬೇರೆ ಕಡೆ ಹೆಂಗೆ ಕೊಟ್ಟಿದ್ದಾರೆ ಮಾಹಿತಿಗಾಗಿ. ಏನು ಹೋಮ್ ಡಿಪಾರ್ಟ್ಮೆಂಟ್ದವರು, ಸರ್ಕಾರ ಎಲ್ಲ ಇವರೇನು ಆಳ್ಮಕ್ಕಳ? ಮಾಹಿತಿ ಕೊಟ್ಟ ತಕ್ಷಣ ಇವ್ರಿಗೆ ಹೋಗಿ ರಕ್ಷಣೆ ಕೊಡೋಕ್ಕೆ ಏನು ನಮಗೇನು ಬೇರೆ ಕೆಲಸ ಇಲ್ವಾ? ಮಾಹಿತಿ ಕೊಟ್ರಂತೆ ನಾವು ಹೋಗಿ ಅವರಿಗೆ ರಕ್ಷಣೆ ಕೊಡಬೇಕಂತೆ. ಅನುಮತಿ ಕೇಳಿ, ವಾತಾವರಣ ಸರಿ ಇದ್ರೆ local authorities will decide. ಇವರು ಇಷ್ಟೆಲ್ಲ ಮಾಡಿದ್ಮೇಲೆ ಕೋರ್ಟಿಗೆ ಹೋದರು. ಕೋರ್ಟಲ್ಲಿ ಏನು ಹೇಳಿದ್ರು? ಅಲ್ಲಿ ಲೋಕಲಲ್ಲಿ ಅಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದು, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಲೋಕಲ್ ಅಥಾರಿಟೀಸಿಗೆ ಕೊಡ್ತಿದೆ. ಅವ್ರೇನಾದರೂ ಅನಿಸಿದ್ರೆ ನೀವು ಪರ್ಮಿಷನ್ ಕೇಳಿ, ಅದಾದಮೇಲೆ ಅವ್ರು ನೋಡ್ತಾರೆ ಅಂತ ಪರ್ಮಿಷನ್ ಕೊಟ್ಟರು. ಅಷ್ಟರಲ್ಲಿ ಬೇರೆ ಬೇರೆ ಸಂಘಟನೆಗಳು, ಆಲ್ಮೋಸ್ಟ್ 3-4 ಸಂಘಟನೆಗಳು ಅರ್ಜಿ ಕೊಟ್ಟರು. ಏನಂತ ಕೊಟ್ಟರು? ಅವ್ರಿಗೆ ಅಲೌ ಮಾಡಿದ್ರೆ ನಮಗೂ ಅಲೌ ಮಾಡಿ ಅಂತ. ಅಷ್ಟರಲ್ಲಿ ಇನ್ನೊಂದು ಸಂಘಟನೆ ಏನು ಕೊಟ್ಟರು, ಇಲ್ಲ ಇದನ್ನು ಒಂದು ನಾಗರಿಕರ ಸಂಘಟನೆ ಅವ್ರು ಏನು ಕೊಟ್ಟರು, ಇಲ್ಲ ಇವ್ರಿಗೆ ಯಾಕೆ ಅಲೌ ಮಾಡ್ತಾ ಇದ್ರೆ ಗೊತ್ತಿಲ್ಲ, ಇದು ಮಕ್ಕಳ ಮೇಲೆ ಪರಿಣಾಮ ಬೀಳ್ತದೆ, ಆರ್ಗನೈಸ್ ಆಗಿ ಯೂನಿಫಾರ್ಮ್ ಹಾಕೊಂಡು ಲಾಠಿ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ದೊಣ್ಣೆ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ಇದು ಸರಿ ಅಲ್ಲ, ನನಗೆ ಪ್ರಚೋದನೆ ಆಗ್ತಾ ಇದೆ, ಇವ್ರಿಗೆ ಕೊಡಬೇಡಿ, ಆಮೇಲೆ ರಿಜಿಸ್ಟ್ರೇಷನ್ ಇಲ್ಲ, ನಾಳೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಅಂತ ಕೇಳಿದ್ರು. ಇನ್ನು ಒಂದು ಸಂಘಟನೆ ಏನು ಹೇಳಿದ್ರು, ಇವ್ರಿಗೆ ಅವಕಾಶ ಕೊಟ್ಟಿದ್ದೀರಾ, ಇವರು ಜನಪ್ರತಿನಿಧಿಗಳಿಗೆ ಬೈದಿದ್ದಾರೆ, ನಮ್ಮ ಸಮಾಜದ ಮುಖಂಡರಿಗೆ ಬೈದಿದ್ದಾರೆ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಕಾನೂನು ಸುವ್ಯವಸ್ಥೆಗೆ ಜವಾಬ್ದಾರಲ್ಲ, ನಮಗೂ ಅವಕಾಶ ಕೊಡಿ ಅಂದರು. ಇನ್ನೊಂದು ಸಮಾಜದವರು, ಇಲ್ಲ ನಮಗೆ ST ಬೇಕಾಗಿದೆ, ಇವ್ರು ಯಾರು ಬೆಳೆ ಬಯಸ್ಕೊಳ್ಳಿಕ್ಕೆ, ನಮ್ಮ ಸಮಾಜದ ಹಿತಾಸಕ್ತಿ ಕಾಪಾಡಲಿಕ್ಕೆ ನಾವು ಕೂಡ ಪ್ರತಿಭಟನೆ ಮಾಡಬೇಕು, ನಾವು ಕೂಡ ಸರ್ಕಾರ ಮುಂದೆ ಇಡಬೇಕಂತ ಇನ್ನೊಂದು ಕೊಟ್ಟರು. ಅದು ಬೆಳೀತಾ ಬೆಳೀತಾ 11 ಆರ್ಗನೈಸೇಷನ್ಸ್ ಆಯ್ತು ಇವಾಗ.
ಈಗ ಕೋರ್ಟ್ ವೆರಿ ಕ್ಲಿಯರ್ಲಿ ಹೇಳಿದೆಲ್ಲ. ಈಗ ಲಾ ಆ್ಯಂಡ್ ಆರ್ಡರ್ ಡಿಸ್ಟರ್ಬ್ ಮಾಡ್ತಾ ಇರೋದು ಯಾರು? ಇವರು ಅವತ್ತೇ ಮಾಡಬೇಕು, ಅವಾಗಲೇ ಮಾಡಬೇಕು. ಇವರು ನನಗೇ ಬೈದ್ಬಿಟ್ಟು ನಮ್ಮನೇಲೇ ಮಾಡ್ತೀನಿ ಅಂತ ಹೇಳ್ತಾರೆ. ನಿಮ್ಮ ಹೋದ ಬಾರಿ ಏನಾಯ್ತು ರೀ? ನಿಮ್ಮ ವಿರೋಧ ಪಕ್ಷದ ನಾಯಕರು ಬಂದಿದ್ರ ಮೇಲ್ಮನೆಯದವರು, ನನಗೆ ನಾಯಿ ಅಂದ್ಬಿಟ್ಟು ಚಿತ್ತಾಪುರಿಗೆ ಹೋಗ್ತಾರೆ. ನಾವು ಏನು ಮಾಡಕ? Is it in my control? ನನಗೂ 50,000 60,000 ಜನ ಮತ ಹಾಕಿ ಕಳಿಸಿರ್ತಾರಲ್ಲ ಯಾರೋ. ಈಗ ನನಗೆ ಗೊತ್ತೇ ಇರಲಿಲ್ಲ ಅವ್ರು ಏನು ಹೇಳಿದ್ದಾರೆ. ನಾನು ಸ್ಟೇಜ್ ಮೇಲಿದ್ದೆ ಯಾವುದೋ ಸೈನ್ಸ್ ಗ್ಯಾಲರಿ ಪ್ರೋಗ್ರಾಮ್ನಲ್ಲಿ. ಆ 2 ತಾಸಿನಲ್ಲಿ ಅವ್ರು ಹೋಗಿದ್ದಾರೆ, ನಮ್ಮ ಹುಡುಗರು ಕೇಳಿದ್ದಾರೆ, ಅವರು ಏನಿದು ಹೀಗೆಲ್ಲ ಮಾಡ್ತಾರೆ ಅಂತ. ಇಲ್ಲ, ನಮಗೆ ಬೈದ್ಬಿಟ್ಟು ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಅವ್ರಿಗೇನು ಪುಷ್ಪಾರ್ಚನೆ ಮಾಡಬೇಕಾ, ಆರತಿ ತೆಗಿಬೇಕಾ?
ಅಲ್ಲ ಸರ್, ಹಂಗೆ ಬೈದವರು
ನಿಮ್ಮ ಕುಮ್ಮಕ್ಕಿನ
ಒಂದು ನಿಮಿಷ, ನಂದು ಕುಮ್ಮಕ್ಕೆ ಎಲ್ಲಿದೆ ತೋರಿಸಿ. ನಾನು ಒಂದಾನ ಕಮೆಂಟ್ ಮಾಡಿದ್ದೀನ? ನಾನೇನು ಹೇಳಿರೋದು, ನೀವು ಪರ್ಮಿಷನ್ ಕೇಳಿ, ಕಾನೂನಾತ್ಮಕವಾಗಿ ಕರೆಕ್ಟ್ ಇದ್ದರೆ ಕೊಡ್ತಾರೆ, ಇದ್ರೆ ಬಿಡ್ತಾರೆ. ನಂದು ಒಂದು ಸ್ಟೇಟ್ಮೆಂಟ್ ತೋರಿಸ್ಬಿಡಿ where I told them not to do.
ಅಲ್ಲ ಸರ್, ಲಾಸ್ಟ್ ಟೈಮು ನೀವು ಚಲವಾದಿ ನಾರಾಯಣ ಸ್ವಾಮಿ ಅವರು ವಿಚಾರ ಪ್ರಸ್ತಾಪ ಮಾಡಿದ್ರೆ ನಿಮಗೆ ಬೈದ್ಬಿಟ್ಟು ಅವ್ರು ಅಲ್ಲಿ ಬಂದರು ಅಂತೇಳಿ. ಈ ವಿಚಾರದಾಗನು ಈಗ ಬೈದು ಏನು ಅರೆಸ್ಟ್ ಆಗಿದ್ದಾನೆ ಮಹಾರಾಷ್ಟ್ರದವನು, ಅವನು RSS ಕಾರ್ಯಕರ್ತನ, ಅವನ ಹಿನ್ನೆಲೆ ಏನು, ಯಾವುದು ಕೂಡ ತಾವು ಸರ್ಕಾರದಿಂದಾಗಲೇ.